ನಮ್ಮೂರು ಚೌಡಾಪುರ. ನಮ್ಮ ಅಪ್ಪಾಜಿ ಹೆಸರು ವೀರಬಸಪ್ಪ, ನಮ್ಮ ತಂದೆ ತಾಯಿ ಹೆಸರು ವಿಶಾಲಮ್ಮ. ನಮ್ಮೂರಿಂದ ಕೊಟ್ಟೂರು 20 ಕಿಲೋಮೀಟ್ರ್ ಆಗ್ತಾಯಿತ್ತು. ದಿನ ಅಪ್ ಆ್ಯಂಡ್ ಡೌನ್ ಮಾಡಿ ಕಾಲೇಜಿಗೆ ಬರ್ತಾಯಿದ್ದೆ. ನಾ ಹೈಸ್ಕೂಲ್ ಓದಿದ್ದು ಹೊಸಕೆರೆ ಹೈಸ್ಕೂಲಲ್ಲಿ. ಅಲ್ಲಿ ಕಡಿಮೆ 93 ಬಂದಿದ್ದು ಪರ್ಸೆಂಟೇಜು. ನೆಕ್ಸ್ಟ್ ಚೆನ್ನಾಗಿ ತೆಗಿಬೇಕಂತ ಹಿಂದೂ ಕಾಲೇಜಿಗೆ ಸೇರಿದೆ. ನೆಕ್ಸ್ಟ್ ನಮ್ಮದು ಆರ್ಥಿಕ ಪರಿಸ್ಥಿತಿ ತುಂಬ ಕಷ್ಟ ಇತ್ತು. ಆರ್ಥಿಕ ಪರಿಸ್ಥಿತಿ ನೋಡಿ ಚೆನ್ನಾಗಿ ಓದಬೇಕು, ಚೆನ್ನಾಗಿ ಓದಿದರೆ ಎಲ್ಪ್ ಆಗ್ತೈತೆ ಅಂತೇಳಿ ಓದೋಕೆ ಕಷ್ಟಪಟ್ಟೆ. ರ್ಯಾಂಕ್ ಬರಬೇಕು, ಹಂಗಂದ್ರೆ ಏನಾದರೂ ಎಲ್ಪ್ ಆಗುತ್ತೆ ಅಂತೇಳಿ ರ್ಯಾಂಕ್ ಬರೋಕೆ ಕಷ್ಟಪಟ್ಟೆ. ಮತ್ತು ನಮ್ಮ ಸರ್ಗಳು ಎಲ್ಪ್ ಮಾಡಿದರು. ಹಿಂದಕ್ಕೆ ಫಸ್ಟು 12 ಪ್ರಿಪ್ರೇಟ್ರಿ ಮಾಡ್ತಾಯಿದ್ರು. 12 ಪ್ರಿಪ್ರೇಟ್ರಿಯಲ್ಲೂ ಎಲ್ಲ ಸರ್ಗಳು ಒಂದೊಂದು ಸಬ್ಜೆಕ್ಟ್ 1600 ಮಾರ್ಕ್ಸಿಗೆ ಬರಿತಾ ಇದ್ವಿ. ಮತ್ತು ಎಲ್ಲ ಸಬ್ಜೆಕ್ಟಲ್ಲಿ ಏನು ತಿದ್ಕೋಬೇಕು ಮತ್ತು ಎಲ್ಲಿ ನಾವು ಇಂಪಾರ್ಟೆಂಟ್ ಏನು ಹೇಳ್ತಾ ಇದ್ರು ಎಲ್ಲ ಹೇಳ್ತಿದ್ರು. ಮತ್ತು ಎಲ್ಲ ಸಬ್ಜೆಕ್ಟಲ್ಲೂ ಆ ಸರ್ಗಳು ಸಂಪನ್ಮೂಲ ವ್ಯಕ್ತಿಗಳು ಇರ್ತಿದ್ರು. ಮತ್ತು ಅವರು ಚೆನ್ನಾಗಿ ಗೈಡ್ಲೈನ್ಸ್ ಎಲ್ಲ ಹೇಳ್ತಿದ್ರು, ಎಲ್ಲಿ ಇಂಪಾರ್ಟೆಂಟು ಮತ್ತು ಈಗ ಹೊಸ ಪ್ಯಾಟ್ರನಲ್ಲಿ ಏನು ಬರ್ತಾ ಇದ್ದಾವೆ ಅವನ್ನೆಲ್ಲ, ಇಂಪಾರ್ಟೆಂಟ್ ಯಾವ ಥರ ಕ್ವಶನ್ ತೆಗಿಬೋದು ಮತ್ತು ಟೆಕ್ಸ್ಟ್ ಬುಕ್ ಒಳಗೆಲ್ಲ ಯಾವ ಥರ ತೆಗಿಬೋದು ಅಂತೆಲ್ಲ ಹೇಳ್ತಾ ಇದ್ರು. ಅದಕ್ಕೋಸ್ಕರ ಪ್ರಿಪ್ರೇಷನ್ನು ಚೆನ್ನಾಗಿ ಮಾಡ್ತಾಯಿದ್ರು.